ಕರ್ನಾಟಕದ ಖ್ಯಾತ ಬರಹಗಾರರು ಹಾಗೂ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯ ವಿಜೇತರಾದಂತಹ ಮೊಗಳ್ಳಿ ಗಣೇಶ್ ಅವರು ಇದೀಗ ವಿಧಿವಶರಾಗಿರುವಂತಹ ಸುದ್ದಿ ಇದೀಗ ಬರ್ತಾ ಇದೆ. ಇದರ ಬಗ್ಗೆ ಒಂದು ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡೋಣ. ಖ್ಯಾತ ಕತೆಗಾರ ಮೊಗಳ್ಳಿ ಗಣೇಶ್ ಅವರು ಇಂದು ವಿಧಿವಶರಾಗಿದ್ದಾರೆ. ಹೊಸಪೇಟೆಯಲ್ಲಿ ನಿಧನ, ಸಾಹಿತ್ಯ ಲೋಕಕ್ಕೆ ತುಂಬಲಾರದಂತಹ ಒಂದು ನಷ್ಟ ಅಂತಾನೆ ಹೇಳಬಹುದು. ಹೊಸಪೇಟೆಯಲ್ಲಿ ಮೊಗಳ್ಳಿ ಗಣೇಶ್ ಅವರು ಹಂಪಿ ವಿಶ್ವವಿದ್ಯಾನಿಲಯದಿಂದ ನಿವೃತ್ತಿಯಾಗಿ ಪ್ರಾಧ್ಯಾಪಕರಾಗಿ ಕೂಡ ಅಪಾರವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ ಮೊಗಳ್ಳಿ ಗಣೇಶ್ ಅವರು. ಇಂದು ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯ ವಿಜೇತರು ಹಾಗೂ ಜಾನಪದ ಕ್ಷೇತ್ರದಲ್ಲಿ ಅಪಾರವಾದಂತಹ ಸೇವೆಯನ್ನ ಸಲ್ಲಿಸಿದಂತಹ ಮೊಗಳ್ಳಿ ಗಣೇಶ್ ಅವರು ಈಗ ವಿಧಿವಶರಾಗಿದ್ದಾರೆ. ಮೊಗ್ಗಳ್ಳಿಯಲ್ಲಿ ಅಂತ್ಯಕ್ರಿಯೆ ಕಂಬನಿಯನ್ನ ಮಿಡಿತಾ ಇದೆ ಕನ್ನಡ ಮನಸ್ಸುಗಳು. ಮೊಗಳ್ಳಿ ಗಣೇಶ್ ಅವರು ಖ್ಯಾತ ಬರಹಗಾರರು. ಎಸ್, ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಮೊಗಳ್ಳಿ ಗಣೇಶ್ ಅವರು ಇಂದು ಹೊಸಪೇಟೆಯಲ್ಲಿ ನಿಧನರಾಗಿದ್ದಾರೆ. ಸಾಹಿತ್ಯ ಲೋಕಕ್ಕೆ ಒಂದು ತುಂಬಲಾರದಂತಹ ಒಂದು ನಷ್ಟ ಅಂತಾನೆ ಹೇಳ್ಬೋದು. ಹಂಪಿ ವಿವಿಯಿಂದ ಪ್ರಾಧ್ಯಾಪಕರಾಗಿ ಅವರು ನಿವೃತ್ತರಾಗಿ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ಸಲ್ಲಿಸಿದಂತಹವರು, ಕತೆಗಾರರು, ಬರಹಗಾರರು. ಸಾಹಿತ್ಯ ಅಕಾಡೆಮಿ ಒಂದು ಪ್ರತಿಷ್ಠಿತ, ಸಾಮಾನ್ಯರಿಗೆ ಸಿಗುವಂಥದ್ದಲ್ಲ. ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಶೈಲಿಯಲ್ಲಿ ಬಹಳ ದೊಡ್ಡ ಸೇವೆಯನ್ನ ಮಾಡಿದಂತಹ ಒಬ್ಬ ವ್ಯಕ್ತಿಗೆ ಸಿಗುವಂತಹ ಒಂದು ಪ್ರಶಸ್ತಿ. ಮೊಗ್ಗಳ್ಳಿಯಲ್ಲಿ ಇಂದು ಅಂತ್ಯಕ್ರಿಯೆ. ಕುಟುಂಬಸ್ಥರು, ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇದೀಗ ಅವರ ಮನೆ ಬಳಿ ಸೇರ್ತಾ ಇದ್ದಾರೆ. ಸಾಹಿತ್ಯ ಕ್ಷೇತ್ರಕ್ಕೆ ಒಂದು ತುಂಬಲಾರದಂತಹ ಒಂದು ನಷ್ಟ ಅಂತಾನೆ ಹೇಳಬಹುದು. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಖ್ಯಾತ ಕತೆಗಾರರು, ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಕತೆಗಾರರು, ಬರಹಗಾರರಾದಂತಹ ಮೊಗಳ್ಳಿ ಗಣೇಶ್ ಅವರು ಇಂದು ಬೆಳಗ್ಗಿನ ಜಾವ ನಿಧನರಾಗಿದ್ದಾರೆ. ಅವರು ವಿಜಯನಗರದ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ನೆಲೆಸಿದಂತಹವರು. ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ನೀಡಿದಂತಹ ಒಬ್ಬ ವ್ಯಕ್ತಿ ಮೊಗಳ್ಳಿ ಗಣೇಶ್ ಅವರು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯಕ್ಕೆ ಆಗಮಿಸಿದ್ರು. ಚಂದ್ರಶೇಖರ್ ಕಂಬಾರ್ ಅವರು ಕುಲಪತಿಗಳಾಗಿದ್ದಂತಹ ಸಂದರ್ಭದಲ್ಲಿ ಸಂಶೋಧನಾ ಸಹಾಯಕರಾಗಿ ವೃತ್ತಿಯನ್ನ ಪ್ರಾರಂಭ ಮಾಡಿದ್ರು. ತೊಂಬತ್ತೇಳರಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೂಡ ಪ್ರಮೋಷನ್ ಆಗಿ ಇಪ್ಪತ್ಮೂರರವರೆಗೆ ಹಂಪಿ ವಿಶ್ವವಿದ್ಯಾನಿಲಯದಲ್ಲಿ ತಮ್ಮ ಅಪಾರವಾದಂತಹ ಸೇವೆಯನ್ನ ನೀಡಿದಂತಹ ವ್ಯಕ್ತಿ. ಎಸ್, ನೋಡ್ಬೋದು ವೀಕ್ಷಕರೇ ದೃಶ್ಯಾವಳಿಗಳಲ್ಲಿ ಅವರ ಪುಸ್ತಕಗಳು, ಕವನ ಸಂಕಲನಗಳು.
ಸಾಹಿತ್ಯ ಕ್ಷೇತ್ರಕ್ಕೆ ನಿಜಕ್ಕೂ ಇಂದು ಒಂದು ತುಂಬಲಾರದ ನಷ್ಟ. ಹೊಸಪೇಟೆಯಲ್ಲಿ ಮೊಗ್ಗಳ್ಳಿ ಅವರ ಅವರ ಹುಟ್ಟೂರಿನಲ್ಲಿ ಅಂತ್ಯ ಸಂಸ್ಕಾರದ ಕಾರ್ಯಗಳು ಇದೀಗ ನಡೀತಾ ಇದೆ. ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಮೊಗ್ಗಳ್ಳಿ ಗ್ರಾಮದವರಾದಂತಹ ಗಣೇಶ್ ಅವರು ಹಂಪಿ ವಿಶ್ವವಿದ್ಯಾನಿಲಯದಲ್ಲಿ ಹಲವಾರು ವರ್ಷ ಸೇವೆಯನ್ನ ಸಲ್ಲಿಸಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ರು. ಸಾಕಷ್ಟು ಸಮಯದಿಂದ ಅನಾರೋಗ್ಯ ಕಾರಣಗಳಿಂದಾಗಿ ಬಳಲ್ತಾ ಇದ್ದಂತಹ ಅವರು ಹುಟ್ಟೂರಿನಲ್ಲಿ ಮೊಗ್ಗೂರು ಏನು ಮೊಗ್ಗಳ್ಳಿ ಏನಿದೆ, ಮೊಗ್ಗಳ್ಳಿಯಲ್ಲಿ ಇಂದು ಅಂತ್ಯಕ್ರಿಯೆ ಇದೀಗ ಪ್ರಾರಂಭ ಆಗಿದೆ. ಕುಟುಂಬಸ್ಥರು ಹಾಗೂ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಇದು ದೃಶ್ಯಾವಳಿಗಳಲ್ಲಿ ನೋಡಬಹುದು. ಸಾಹಿತ್ಯ ಕ್ಷೇತ್ರಕ್ಕೆ ಅವರು ನೀಡಿದಂತಹ ಒಂದು ಅಪಾರವಾದಂತಹ ಕೊಡುಗೆ ಏನಿದೆ ಅದರ ಪುಸ್ತಕಗಳ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ದೇವರ ದಾರಿ, ತುಂಬಾ ಈ ರೀತಿ ಹಲವಾರು ಪುಸ್ತಕಗಳನ್ನ ರಚಿಸಿದಂತಹ ಒಬ್ಬ ಅದ್ಭುತ ಕಥಗ ಕಥೆಗಾರ, ಬರಹಗಾರ. ಸಾಹಿತ್ಯ ಕ್ಷೇತ್ರಕ್ಕೆ ನಿಜಕ್ಕೂ ಇವತ್ತು ಒಂದು ತುಂಬಲಾರದ ನಷ್ಟ. ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂತಹ ಚಂದ್ರಶೇಖರ್ ಕಂಬಾರರ ಒಂದು ಗರಡಿಯಲ್ಲೇ ಪಳಗದಂತಹ ಒಬ್ಬ ವ್ಯಕ್ತಿ. ಹಂಪಿ ವಿಶ್ವವಿದ್ಯಾನಿಲಯದ ಮುಖ್ಯಸ್ಥರಾಗಿದ್ದಂತಹ ಚಂದ್ರಶೇಖರ್ ಕಂಬಾರರ ಅಡಿಯಲ್ಲಿ ಸಾಕಷ್ಟು ವರ್ಷ ಕೆಲಸ ಮಾಡಿದಂತಹ ಅನುಭವಿ ಬರಹಗಾರ ಇದೀಗ ಮೊಗಳ್ಳಿ ಗಣೇಶ್ ಅವರು ನಮ್ಮೊಂದಿಗಿಲ್ಲ. ಇಂದು ಮುಂಜಾನೆ ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಇಂದು ಮುಂದಾ ಮುಂಜಾನೆ ವಿಧಿವಶರಾಗಿದ್ದಾರೆ.